Ready? Of course. Ready? No. Ready? Hi ಎಲ್ರಿಗೂ ನಮಸ್ಕಾರ.
hi ಎಲ್ರಿಗೂ ನಮಸ್ಕಾರ.
Welcome back to our back ಅಲ್ಲ, welcome to our YouTube channel. Finally dream come true ಅನ್ನೋ ಥರ ನಾವು ಸ್ಟಾರ್ಟ್ ಮಾಡೇ ಬಿಟ್ವಿ.
ಈ ಥರ ನಾವು ಫಸ್ಟ್ ವ್ಲಾಗ್ ಮಾಡೋದ ಅಂತ ಡಿಸೈಡ್ ಮಾಡ್ದೋ. ಬಟ್ ಎಲ್ಲಿ ಮಾಡೋದು ಅಂತ ಗೊತ್ತಾಗಲಿಲ್ಲ. ಮನೇಲಿ ಮಾಡೋದಾ, ಇಲ್ಲ ಹೊರಗಡೆ ಮಾಡೋದಾ, ಇಲ್ಲ ಮೈಸೂರಲ್ಲಿ ಯಾವುದಾದ್ರು ಪ್ಲೇಸ್ ತೊಗೊಂಡು ಮಾಡೋದಾ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನಾವು ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ದು ಡೈರೆಕ್ಟು ಮೇಲ್ಕೋಟೆ.
ಸೊ ಯಾ, ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಡೈರೆಕ್ಟ್ ಕಲ್ಯಾಣಿ ಹತ್ರನೇ ಬಂದ್ವಿ.
ನೆಕ್ಸ್ಟು ಅಲ್ಲಿ ಎಲ್ಲ ಚೆಕ್ ಮಾಡಿ ಎಲ್ಲಿ ನಮ್ಗೆ ಸೂಟ್ ಆಗುತ್ತೆ ಅಲ್ಲಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ.
ಎಲ್ಲ ಕಡೆನೂ ಚೆಕ್ ಮಾಡಿದ್ವಿ. ಅಂದರೆ ಲೈಕ್ ಲೈಟಿಂಗ್ ಸೂಟ್ ಆಗ್ತಾ ಇರಲಿಲ್ಲ ಮತ್ತು ಆ್ಯಂಗಲ್ಸ್ ಚೆನ್ನಾಗಿ ಆಗ್ತಾ ಇರಲಿಲ್ಲ. ಸೊ ಫೈನಲಿ ನಾವು ಕಲ್ಯಾಣಿ ಹತ್ರ ಇರೋ ಒಂದು ಮಂಟಪ ಥರ ಇತ್ತು, ಅಲ್ಲಿ ಬಂದ್ವಿ ನಾವು. ಸೊ ಮನೇಲೇ ಪ್ರಾಕ್ಟೀಸ್ ಮಾಡಿದ್ರಿಂದ ನಮಗೆ ಅಷ್ಟೊಂದು ಟೈಮ್ ಏನು ಹಿಡಿಲಿಲ್ಲ. 2-3 ಟೈಮ್ಸ್ ರಿಹರ್ಸಲ್ ಮಾಡಿಕೊಂಡು ನಾವು ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ವಿ ಶೂಟ್ ಮಾಡೋದಕ್ಕೆ. ನೆಕ್ಸ್ಟು ನಮ್ಮಿಬ್ರದ್ದು ಸೋಲೋ ಡ್ಯಾನ್ಸ್ ಆದಮೇಲೆ ನಾವು ಕಪಲ್ ಡ್ಯಾನ್ಸ್ ಕೂಡ ಮಾಡಿದ್ವಿ. ಅಲ್ಲೇ ಒಂದು ಕೊರಿಯೋಗ್ರಫಿ ಮಾಡಿಬಿಟ್ಟು ಅಲ್ಲೇ ಮಾಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಅದನ್ನು ಶೂಟ್ ಮಾಡೋದಕ್ಕೆ ಆಗಲಿಲ್ಲ because of some technical ಇಶ್ಯೂಯಿಂದ. So next time ನಾವು ಎಲ್ಲ ಹೇಗೆ ಹೇಗೆ ಮಾಡ್ತೀವಿ ಅನ್ನೋದನ್ನು ಇನ್ನೂ ಡೀಟೇಲಾಗಿ ತೋರಿಸೋ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋಸ್ ಎಲ್ಲ ನೀವು ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮದು Instagram ID ಕೂಡ ಹಾಕಿರ್ತೀನಿ. ಒನ್ಸ್ ಚೆಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಸೊ ನೋಡಿದ್ರಲ್ಲ ನಾವು ಯಾವ್ಯಾವ ಥರ ಆ್ಯಂಗಲ್ಸ್ ಇಟ್ಕೊಂಡು ಅವ್ರಿಗೆ ಹೇಗೆ ಶೂಟ್ ಮಾಡಿದೆ ನಾನು, ನನಗೆ ಅವ್ರು ಹೇಗೆ ಶೂಟ್ ಮಾಡಿದ್ರು, ಯಾವ್ಯಾವ ಥರ ಆ್ಯಂಗಲ್ಸಲ್ಲಿ ಮಾಡಿದ್ವಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಏನೇನು ನೋಡೋದಕ್ಕೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ನೋದಾದರೆ, ಒಂದು ಅಫ್ಕೋರ್ಸ್ ಡ್ಯಾನ್ಸ್, ಇನ್ನೊಂದು ಬಂದು ಬಿಹೈಂಡ್ the scenes. ನಾವು ಬಿಹೈಂಡ್ the scenes ಯಾವ್ಯಾವ ಥರ
ಏನೇನು ಪ್ರಾಕ್ಟೀಸ್ ಮಾಡ್ತೀವಿ, ಯಾವ್ಯಾವ ಥರ ಮಾಡ್ತೀವಿ,
ಬಂದು ನಾನು ಫ್ಯಾಷನ್ ಡಿಸೈನರ್ ಆಗಿರೋದ್ರಿಂದ ನೆಕ್ಸ್ಟು ನಮ್ಮಿಬ್ರು ಡ್ಯಾನ್ಸ್ಗೆ ನಾವು
ಕಾಸ್ಟ್ಯೂಮ್ಸ್ನ ಡಿಸೈನ್ ಮಾಡಿ
ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಚೆನ್ನಾಗಿ ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ಬರ್ತೀವಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್,
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಫಾಲೋ ಮಾಡಿ ಮರಿಬೇಡಿ.
ಅಷ್ಟೆ.
ಅಲ್ಲ, ಸಬ್ಸ್ಕ್ರೈಬ್ ಮಾಡಿ. I ಮೀನ್ ಇದು Instagram ಅಲ್ಲ, YouTube.
subscribe ಮಾಡಿ. ನೀಟಾಗಿ ಮಾಡ್ತಾಳೆ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಪ್ಲೀಸ್ ಪ್ಲೀಸ್.